Hi friends, welcome back to my channel. So ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ನಾನು ಆಸ್ ಯೂಶುವಲ್ ನನ್ನ ಟೈಮಿಂಗ್ಸ್ಗೆ ಎದ್ಬಿಟ್ಟು ಸೊ ಕೆಳಗಡೆ ಹೋಗ್ತಾ ಇದ್ದೀನಿ. ನಾನು ಇನ್ನ ಸ್ಟಾರ್ಟ್ ಮಾಡ್ಕೋಬೇಕಲ್ಲ ಅಡುಗೆ ಎಲ್ಲ ಮಾಡೋದು. ಇನ್ನ ನಾನು ಸುಮಾರು ವ್ಲಾಗ್ಸ್ ಹಿಂದೆ ನಾನು ತೋರಿಸಿದ್ದೆ, ಲಾನ್ ಎಲ್ಲ ತುಂಬಾ ಕ್ಲೀನ್ ಮಾಡ್ಬಿಟ್ಟಿದ್ರು. ಅಂದ್ರೆ ಫುಲ್ ಈ ಫುಲ್ ಎಲ್ಲ ತೆಗೆದ್ಬಿಟ್ಟಿದ್ರು ಹುಲ್ಲೆಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಹುಲ್ಲು ಆಗ್ಲೇ ಗ್ರೀನರಿ ಕಾಣಿಸ್ತಿದೆ. ಇನ್ನ ಮಧ್ಯದಲ್ಲಿ ಒಂದು ಕಲ್ಲಿತ್ತು, ನಿಮ್ಗೆ ನೆನ್ಪಿರುತ್ತೆ ವ್ಲಾಗ್ಸ್ ಅಲ್ಲಿ ನೋಡಿದಾಗ, ಅದನ್ನು ಕೂಡ ತೆಗೆದ್ಬಿಟ್ರು, ಬೇಡ ಅದು ಮಧ್ಯದಲ್ಲಿ ಅಡ್ಡ ಅಂತ. ಆಮೇಲೆ ಸುತ್ತಲೂ ಇರುವೆ ಎಲ್ಲ ಆಗ್ತಿತ್ತು, ಸೊ ಸ್ಪೇಸ್ ಇರುತ್ತೆ ಕೂತ್ಕೊಳ್ಳೋದಿಕ್ಕೆ ಅಂದ್ಬಿಟ್ಟು ತೆಗೆದ್ಬಿಟ್ವಿ. ಇನ್ನ ಡಿಂಕು ನೋಡಿ ಆರಾಮಾಗಿ ಎದ್ದು ಆ ಕ್ಯಾಮ್ರಾನ ನೋಡ್ತಿದ್ದಾನೆ. ಇನ್ನ ನಮ್ಮ ಲಾನ್ ಅಲ್ಲಿ ಇವಾಗ ಎಷ್ಟು ಗಿಡಗಳಿದಾವೆ, ಅದ್ರಲ್ಲಿ ಮೂರ್ ತರದ ರೋಸ್ಗಳಿದಾವೆ. ತೋರಿಸ್ತೀನಿ ಏನೇನ್ ಗಿಡ ಇದೆ ಅಂತ. ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದ್ದಾರೆ ಅಮ್ಮ ಮತ್ತೆ ಅಪ್ಪ. ಸ್ವಲ್ಪ ಶೋ ಪ್ಲಾಂಟ್ಸ್ ಅರ್ಧ ಇದ್ರೆ ಒಂದು ಅರ್ಧ ಆ ಹೂವಿನ ಗಿಡಗಳಿದಾವೆ. ನನ್ಗೆ ಈ ರೋಸ್ ಕಲರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನನ್ಗೆ. ಅದ್ ನೋಡಿ ಏನ್ ಕ್ಯೂಟ್ ಪಿಂಕ್ ಅಲ್ವಾ, ಅದು ನೋಡೋದಕ್ಕೆ ಒಂಥರ ಸಂತೋಷ ಆಗತ್ತೆ. ನಾಲ್ಕೈದು ಪಿಂಕ್ ರೋಸಸ್ ಬೆಳ್ದಿತ್ತು. ಇನ್ನ ಹಾಗೆ ಇದು ಲಶಿಕಾಗೆ ಬಂದಿರೋ ಗಿಫ್ಟ್, ಇದು ಗಣೇಶ ಹಬ್ಬದಲ್ಲಿ ಕೊಟ್ಟಿದ್ರಲ್ಲ ಅದು. ಇಲ್ಲಿ ಒಂದು ಬಾಳೆ ಗಿಡ ಬೆಳೀತಿದೆ, ಇದು ಲಶಿಕಂಗ್ ಕೊಟ್ಟಿರೋ ಗಿಫ್ಟು. ಇನ್ನ ಬಾಳೆ ಗಿಡ ಏನಿದೆ ಕೋತಿಗಳು ನೋಡ್ಬಿಟ್ರೆ ನಿಜವಾಗ್ಲೂ ಉಳ್ಸೋದಿಲ್ಲ, ಕಟ್ ಮಾಡ್ಬಿಡತ್ತೆ. ಬಟ್ ನೋಡಿಲ್ಲ, ಹಂಗಾಗಿ ಅದು ಚೆನ್ನಾಗಿ ಬೆಳೀತಿದೆ. ಅಂಡ್ ಇಲ್ಲಿ ಇನ್ನೊಂದು ರೋಸು, ಒಂಥರ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ರೋಸ್ ಬರುತ್ತಲ್ಲ ಅದೊಂದು. ಇಲ್ಲಿ ಇನ್ನೊಂದು ಬಾಳೆ ಗಿಡ ಬೆಳೀತಿದೆ. ಇನ್ ಇವೆಲ್ಲ ಶೋ ಪ್ಲಾಂಟ್ಸು, ಇನ್ನೆಲ್ಲ ಇವೆಲ್ಲ ನೋಡಿದೀರಾ, ದಾಸವಾಳದ ಗಿಡ, ಆ ಕಲರ್ ಕಲರ್ ದಾಸವಾಳ ಹೂವ ಬಿಡತ್ತೆ. ಸೊ ಇದಿಷ್ಟು ಎಲ್ಲಾನು ಇದೆ. ತುಳಸಿ ಗಿಡ ಕೂಡ ಹಾಕಿದೀವಿ. ಅಂಡ್ ಅದೇ ತುಳಸಿ ಗಿಡದಲ್ಲಿ ಏನಿದೆ ಎಲೆ ತಂದು ಬಾಯ್ಲ್ ಮಾಡ್ತಾ ಇದೀನಿ. ಸಿಕ್ಕಾಪಟ್ಟೆ ಚಳಿ ಬೆಳಗ್ಗೆ ಅಡ್ಗೆ ಮಾಡುವಾಗ ಎಷ್ಟು ಚಳಿ ಅಂದ್ರೆ ನಮ್ ಗ್ರಾನೈಟ್ ಅಂತೂ ಗ್ರಾನೈಟ್ ಅಲ್ಲಿ ಓಡಾಡೋದಕ್ಕೆ ಆಗಲ್ಲ. ನಮ್ಮನೆ ಇನ್ನು ಸ್ಕೈ ರೂಫ್ ಅಲ್ವಾ, ಸಿಕ್ಕಾಪಟ್ಟೆ ಚಳಿ ಆಗತ್ತೆ. ಇನ್ನು ಸಮ್ಮರ್ ಅಲ್ಲಿ ಸ್ಕೈ ರೂಫ್ ಮನೆಗಳು ತುಂಬಾನೇ ಚೆನ್ನಾಗಿರುತ್ತೆ, ಕೂಲ್ ಆಗಿರತ್ತೆ. ಸೊ ಹಂಗಾಗಿ ಸ್ವಲ್ಪ ಕೈಯೆಲ್ಲ ಹಿಂಗೆ ಹಬೆಗೆ ಎಲ್ಲಾನು ಕಾಯಿಸ್ಕೋತಿದ್ದೆ. ಇನ್ನೊಂದ್ ಸ್ವಲ್ಪ ಹಾಗಲಕಾಯಿ ಇತ್ತು, ಸರಿ ಅದನ್ನ ಒಂದ್ ಪಲ್ಯ ಮಾಡ್ಬೇಡ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಇದನ್ನ ಡ್ರೈ ಫ್ರೈ ತರ ಮಾಡ್ಬಿಡ್ತೀನಿ. ಸೊ ಈ ರೆಸಿಪಿನೂ ಕೂಡ ತುಂಬಾ ಸಲ ತೋರಿಸಿದೀನಿ. ಅಂಡ್ ತಿಂಡಿಗೆ ಬಂದು ನಾನು ರಾಗಿ ರೊಟ್ಟಿ ಮಾಡ್ತಾ ಇದ್ದೀನಿ. ಸೊ ರಾಗಿ ರೊಟ್ಟಿಗೆ ಮಾಮೂಲಿ ಸಬಾಕ್ಸಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಕಡಲೆಬೇಳೆ ನೆನೆಸ್ಬಿಟ್ಟು ಹಾಕ್ತೀನಿ. ಹಾಗೆ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೋತೀನಿ. ಹಾಗೆ ಆ ಹಸಿರು ಮೆಣಸಿನ್ಕಾಯಿ ಏನಿದೆ ಅದನ್ನ ರುಬ್ಬಿಟ್ಟು ಹಾಕೋತೀನಿ. ಮಕ್ಳು ತಿಂತಾರಲ್ಲ ಬಾಯಿಗೆ ಸಿಕ್ಕರೆ ಆಮೇಲೆ ಖಾರ, ಮತ್ತೆ ತಿನ್ನೋದಕ್ಕೆ ಹೋಗಲ್ಲ ಖಾರ ಅಂತ. ಅದನ್ನ ರುಬ್ಬಿಟ್ಟು ಚೆನ್ನಾಗಿ ಮೊದ್ಲು ಅದನ್ನೆಲ್ಲ ಕಲ್ಸ್ಬಿಟ್ಟು ಕೊನೆಗೆ ನಾನು ರಾಗಿ ಹಿಟ್ಟನ್ನ ಹಾಕ್ಬಿಟ್ಟು ಕಲಿಸ್ತೀನಿ. ಇದೇ ತರಾನೇ ಇನ್ನ ಇದೇ ತರಾನೇ ನಾನು ಮಾಮೂಲಿ ಅಕ್ಕಿ ಹಿಟ್ಟಲ್ಲೂ ಕೂಡ ಇದೇ ತರಾನೇ ರೊ-, ರೊಟ್ಟಿನ ಯೂಸ್ ಮಾಡ್ಕೊಳ್ಳ ಮಾಡೋದು. ಇನ್ನ ಮೆಂತ್ಯ ಸೊಪ್ಪು ಅದನ್ನು ಕೂಡ ಆಡ್ ಮಾಡ್ಕೋಬಹುದು, ಪಾಲಕ್ ಸೊಪ್ಪನ್ನ ಆಡ್ ಮಾಡ್ಕೋಬಹುದು. ಇಷ್ಟೇ ಆಡ್ ಮಾಡ್ಕೋಬೇಕು ಅಂತ ಏನಿಲ್ಲ. ಇದು ರೆಡಿ ಆಯ್ತು. ಈಗ ನಾನು ಚಟ್ನಿಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದೀನಿ. ಚಟ್ನಿ ಜೊತೆಗೆ ಇಲ್ಲಿ ಹಾಗಲಕಾಯಿ ಡ್ರೈ ಫ್ರೈ ಕೂಡ ಪ್ರಿಪೇರ್ ಮಾಡ್ಕೋತಾ ಇದೀನಿ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಈ ತರ ಹಾಗಲಕಾಯಿ ಡ್ರೈ ಫ್ರೈನ ಮಾಡಿದ್ರೆ. ರೈಸ್, ರಸಂ ಮತ್ತೆ ಸೈಡ್ಸ್ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ರೊಟ್ಟಿಗೂ ಕೂಡ ಚಟ್ನಿ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ ಎಷ್ಟು ಕಲರ್ಫುಲ್ ಆಗಿರುತ್ತೆ. ಸೊ ಮತ್ತೆ ಇದ್ರಲ್ಲಿ ಮೆಡಿ ಮೆಡಿಸಿನ್ ಪ್ರಾಪರ್ಟೀಸ್ ತುಂಬಾನೇ ಇರುತ್ತೆ. ಹಾಗಾಗಿ ಮಕ್ಳಿಗೆ ತಿನ್ಸಿದ್ರು ಒಂದ್ ಒಳ್ಳೇದು. ಆ, ಜಂತು ಜಂತುಳಗಳೆಲ್ಲ ಏನು ಇರೋದಿಲ್ಲ ಅಂತ ಹೇಳ್ತಾರೆ. ಅಂಡ್ ನಾವು ಕೂಡ ಅಷ್ಟೇ ಆರಾಮಾಗಿ ತಿನ್ಬೋದು. ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಆಫೀಸ್ನ ಆಫೀಸಿಂದ ಆಫೀಸ್ನ ಮುಗಿಸ್ಕೊಂಡು ಮನೆಗ್ ಬಂದೆ. ಸೊ ಸಿಕ್ಕಾಪಟ್ಟೆ ಚಳಿ ಅಲ್ವಾ, ಇನ್ನು ಡಿಂಕುಗೆ ಇದು ಇದೊಂದು ಪೌಡರ್ ಬರುತ್ತೆ, ಆಂಟಿ ಫಂಗಸ್ ಪೌಡರ್ ಅಂತ. ಸೊ ಮತ್ತೆ ಯಾವುದೇ ರೀತಿ ನೊಣ ಬಂದು ಕೂತ್ಕೋಬಾರ್ದು, ಮೆಗೆಟ್ಸ್ ಆಗ್ಬಾರ್ದು ಅನ್ನೋ ಒಂದು ಇದಕ್ಕೆ ವಾರಕ್ಕೆ ನಾನು ಟೂ ಟೈಮ್ಸ್ ಆದ್ರೂ ಹಾಕ್ತಾ ಇರ್ತೀನಿ. ಈ ಸ್ಮೆಲ್ಲಿಗೆ ಯಾವುದೇ ಒಂದು ನೊಣ ಬಂದು ಕೂರೋದಿಲ್ಲ. ಸೊ ನೊಣಗಳು ತುಂಬಾ ಡೇಂಜರು, ಈ ಎಸ್ಪೆಷಲಿ ಡಾಗ್ಸ್ಗೆ ಅಂತ ಹೇಳ್ಬೋದು. ಆ, ಒಂದ್ ಮೂರ್ ಸಲ ಮೂರ್ ನಾಲ್ಕ್ ಸಲ ಅನ್ಭವಿಸ್ಬಿಟ್ಟಿದ್ದಾನೆ ಡಿಂಕು. ಅಂಡ್ ಇದನ್ನ ನೋಡ್ಕೊಳಕ್ಕೆ ನಾನು ಕೂಡ ಅನ್ಭವಿಸ್ಬಿಟ್ಟಿದೀನಿ. ಅದನ್ನ ನೋಡಕ್ ಆಗ್ದಲೆ ಪಾಪ ಅವ್ನ್ ಎಷ್ಟು ತುಂಬಾ ಸಫರ್ ಪಟ್ಟಿದ್ದ ಅವಾಗ ಮೆಗೆಟ್ಸ್ ಆದಾಗ. ಹುಳ ಬೀಳುತ್ತೆ ಅಂತಾರಲ್ಲ ಆ ತರ ಫುಲ್ ತಿನ್ಕೊಂಡ್ ಹೋಗ್ಬಿಡುತ್ತೆ, ಫುಲ್ ಬ್ಲಡ್ ಎಲ್ಲ ಆಗಿ. ಅಪ್ಪ ಅದನ್ನ ನೋಡಿದೀರಾ ಅಂತ ಅನ್ಸುತ್ತೆ, ನಾನ್ ವ್ಲಾಗ್ ಎಲ್ಲ ಮಾಡಿದ್ದೆ ಅವಾಗ. ಅದು ಒಂದ್ ಎಷ್ಟ್ ಸಲ ಹತ್ತು ಬಿಟ್ಟಿದೀನೋ ನನ್ ಡಿಂಕುಗೋಸ್ಕರ ಗೊತ್ತಿಲ್ಲ, ಯಾಕೆ ಹಿಂಗ್ ಆಗ್ತಿದೆ ಇವನ್ಗೆ ಅಂತ. ಅಷ್ಟು ಅವನು ನರಳ್ಬಿಟ್ಟಿದ್ದಾನೆ. ಸೊ ಹಂಗಾಗಿ ಈಗ ಎಲ್ಲಾ ಕಡೆ ಕಿವಿ ಹತ್ರ, ಮುಖ, ಮೈ ಮತ್ತೆ ಬಾಲದ ಹತ್ರನೂ ಕೂಡ ಅದು ಆಂಟಿ ಫಂಗಸ್ ಪೌಡರ್ನ ಹಾಕ್ತಾ ಇರ್ತೀನಿ. ಒಂದ್ ಪರ್ಫ್ಯೂಮ್ ಕೂಡ ಬರುತ್ತೆ, ಡಾಗ್ಸ್ ಪರ್ಫ್ಯೂಮು. ಇನ್ನ ನೊಣಗಳಿಗೆ ಒಳ್ಳೆ ಸ್ಮೆಲ್ ಅಂದ್ರೆ ಅದಕ್ಕೆ ಆಗ್ ಬರಲ್ಲ, ಕೆಟ್ಟ ಸ್ಮೆಲ್ಲು, ಗಲೀಜು ಇವೇ ತುಂಬಾ ಅಟ್ರಾಕ್ಟ್ ಆಗುತ್ತೆ. ಹಂಗಾಗಿ ಆ ಪರ್ಫ್ಯೂಮ್ ಎಲ್ಲ ಹಾಕಿದ್ರೆ ಅಷ್ಟೊಂದೇನ್ ಇರೋದಿಲ್ಲ. ಸೊ ಇನ್ನ ಪ್ರಕುಲ್ ಒಂದಿತ್ತು, ಎಲ್ಲ ಸ್ವಲ್ಪ ಸೈಜ್ ಟೈಟ್ ಆಗ್ತಿರುತ್ತಲ್ಲ, ಲಶಿಕಾಗೂ ಟೈಟ್ ಆಗೋವು. ಸೊ ಡಿಂಕುಗೆ ಒಂದು ಸ್ಲೀವ್ಲೆಸ್ ಒಂದು ಉಲ್ಲಂದಿತ್ತು. ಸೊ ಉಲ್ಲನ್ ಸ್ವಲ್ಪ ಚೆನ್ನಾಗಿರುತ್ತೆ ವಿಂಟರ್ಗೆ, ಅವನು ಆಚೆನೆ ಇರ್ತಾನಲ್ವಾ ಹಂಗಾಗಿ. ಸೊ ಅದನ್ನ ಹಾಕ್ತಾ ಇದ್ದೆ. ಅವ್ನ್ ಮನೇಲಿ ಇದ್ರೂನು ತಿನ್ನಕ್ ಮಾತ್ರನೇ ಬರೋದು, ಮನೇಲಿ ಇರೋದೇ ಇಲ್ಲ. ಅವ್ನ್ಗೆ ಆಚೆನೆ ತುಂಬಾ ಇಷ್ಟ ಆಗುತ್ತೆ. ಅವನೆಲ್ಲ ಓಡಾಡ್ಕೊಂಡು, ಜಾಗ ತುಂಬಾ ಇದೆಯಲ್ಲ ಹಂಗಾಗಿ ಓಡಾಡ್ಕೊಂಡು ಗೇಟ್ ಆಚೆ ನೋಡ್ಕೊಂಡು, ಯಾವ್ದಾದ್ರು ನಾಯಿಗಳು ಬರ್ತಿರುತ್ತೆ ಅವನ್ ನೋಡ್ಕೊಂಡು ಓಡಾಡ್ಕೊಂಡು ಓಡಾಡೋರ್ನ ನೋಡ್ಕೊಂಡು ಇರ್ತಾನೆ.
ಬಂದೆ.
ನಾನು ನೆನ್ನೆ ಮಾಡಿದ್ನೆಲ್ಲ ಕ್ರಿಸ್ಪಿ ಚಿಪ್ಸು, ಅದು ನಾನು ತಿಂತಾಯಿದ್ದೀನಿ. ಚಳಿ ಚಳಿಗೆ ಖಾರ ಖಾರವಾಗಿ ಚಾಟ್ ಮಸಾಲ ಖಾರ ಎಲ್ಲ ಹಾಕಿದ್ನೆಲ್ಲ, ಸಕ್ಕದಾಗಿದೆ ಟೇಸ್ಟು. ಚಳಿಗೆ ಮಾತ್ರ, ಮಳೆ ಚಳಿಗೆ ಸಕ್ಕದಾಗಿರುತ್ತೆ ಸ್ನ್ಯಾಕ್ಸು. ಬಾಯಿ ಕೂಡ ನಮ್ಗೆ ಏನಾದರೂ ಒಂದು ಸ್ಪೈಸಿ ತಿನ್ನಬೇಕು ಅನಿಸ್ತಾ ಇರ್ತಾ. ಸೊ ಯಾರು ನೋಡಿಲ್ಲ, ಪ್ರೀವಿಯಸ್ ವ್ಲಾಗಲ್ಲಿ ನೋಡಿ ನಿಮಗೆ ಸಿಗುತ್ತೆ ಆ ಕ್ರಿಸ್ಪಿ ಚಿಪ್ಸ್ದು ಫುಲ್ ಡೀಟೇಲ್ ಆಗಿ ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ. ಈಸಿಯಾಗಿ ಹದಿನೈದು ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ, ಜಾಸ್ತಿ ಟೈಮ್ ಏನಿಲ್ಲ. ತುಂಬ ಜನ ನೀವು ಸ್ಲಿಮ್ ಇದ್ದೀರಾ ಸ್ಲಿಮ್ ಇದ್ದೀರಾ ಹೆಂಗೆ ಮೇಂಟೈನ್ ಮಾಡ್ತೀರಾ ನಮಗೂ ಹೇಳಿ ಅಂತ ಹೇಳ್ತಾರೆ. ನಿಜ ನಾನು ಏನೂ ಮೇಂಟೈನ್ ಮಾಡಲ್ಲ. ನೀವೇ ನೋಡ್ತಿದ್ರಲ್ಲ ನನ್ನ ವೀಡಿಯೋಸ್, ಯಾವುದೇ ನಾನು ಡಯಟ್ ಫಾಲೋ ಮಾಡಲ್ಲ, ಏನೂ ಫಾಲೋ ಮಾಡಲ್ಲ. ಸ್ವೀಟು ತಿಂತಾ ಇರ್ತೀನಿ, ಖಾರನೂ ತಿಂತಾ ಇರ್ತೀನಿ, ಮುದ್ದೆ ಅಂದರೆ ನಾನು ಏನು ಗೊತ್ತಾ, ಆಚೆದು ಕಮ್ಮಿ ಮಾಡ್ತೀನಿ. ಅಂದರೆ ಆಚೆ ತಿನ್ನೋದೇ ಇಲ್ಲ ಅಂತ ಅಲ್ಲ, ಫುಲ್ ಕಮ್ಮಿ. ಈಗ ತುಂಬ ಜನ ice cream, pizza, burger, panipuri, gobi ಅದು ಇದು ಅಂತ ಎಲ್ಲ ತಿಂತಾ ಇರ್ತಾರೆ. ನಾನು ತಿನ್ನೋದೇ ಇಲ್ಲ. ಹೋಟೆಲ್ಗೆ ಹೋದಾಗ ಅಷ್ಟೇ ನಾವು ಗೋಬಿ, ಪಾನಿಪುರಿ ಆ ಥರ ತಿನ್ನೋದು. ಇನ್ನು ಪಿಜ್ಜಾ ಅಂದ್ರೆ ತ್ರೀ ಮಂತ್ಸಿಗೆ ಒನ್ಸೋ ಫೋರ್ ಮಂತ್ಸಿಗೆ ಒನ್ಸೋ ಅಷ್ಟೇ. ಇನ್ನು ಬರ್ಗರು, ಸ್ಯಾಂಡ್ವಿಚ್ ಅವೆಲ್ಲ ತುಂಬ ರೇರು. ಇಯರ್ಲಿ ಒಂದು ಟೂ ಟು ತ್ರೀ ಟೈಮ್ಸ್ ತಿನ್ಬೋದು. ಜಂಕ್ ಫುಲ್ ಅವಾಯ್ಡು, ಅಂದರೆ ಒಂದು ಸ್ವಲ್ಪ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಮಾತ್ರನೇ, ಅದೂ ಜಾಸ್ತಿನೇ. ಅಷ್ಟು ಜಂಕ್ ಫುಲ್ ಕಡಿಮೆನೇ ತಿನ್ನೋದು. ಮನೇಲಿರೋದೆಲ್ಲ ತಿಂತಾ ಇರ್ತೀನಿ. ಎಗ್ಗು, ಚಿಕನ್ ಒಂದು ಸ್ವಲ್ಪ ಅವಾಗವಾಗ, ಏನಿಲ್ಲ ಎಲ್ಲನೂ ತಿಂತಾ ಇರ್ತೀನಿ. ಆ್ಯಕ್ಟಿವ್ ಆಗಿರಬೇಕು ಬಾಡಿ ಯಾವಾಗಲೂ, ನಮಗೆ ಆ್ಯಕ್ಟಿವ್ ಕೊಡಬೇಕು ಬಾಡಿಗೆ. ಆ್ಯಂಡ್ ಒಂದೊಂದು ಸತಿ ಹೆರಿಡಿಟಿ ಮೇಲೆ ಡಿಪೆಂಡ್ ಆಗುತ್ತೆ, ಒಂದೊಂದು ಸತಿ ಜೀನ್ಸ್ ಅದೆಲ್ಲ ಡಿಪೆಂಡ್ ಆಗ್ತಾ ಇರುತ್ತೆ. ಆ್ಯಂಡ್ ಮೋರ್ ಓವರ್ ನಾನು ಡೆಲಿವರಿ ಆದಮೇಲೆ ದಪ್ಪ ಆಗ್ತೀನಿ, ದಪ್ಪ ಆಗಿದೆ ಮತ್ತು ಸಣ್ಣ ಆದೆ. ಸೊ ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಚೆನ್ನಾಗಿರಬೇಕು. ನಾವು ಎಷ್ಟು ತಿಂತೀವಿ ಹಾಗೆ ನಾವು ಕರಗಿಸ್ಬೇಕು. ಆ್ಯಂಡ್ ನಾವು ಮೋರ್ ಓವರ್ ಏನು ಗೊತ್ತಾ, ರಾತ್ರಿ ಫುಡ್ಡು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲೈಟಾಗಿ ತಿಂತೀವಿ, ಅದರಲ್ಲೂ ಎಂಟು ಗಂಟೆ ಅರೌಂಡ್ ತಿಂದ್ಬಿಟ್ಟು ಹತ್ತು ಗಂಟೆಗೆ ಮಲ್ಕೋತೀವಿ. ಅಂದರೆ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಎರಡು ಅವರು ತಿಂದ್ಬಿಡ್ಬೇಕು. ಟೂ ಅವರ್ಸ್ ನಮಗೆ ಚೆನ್ನಾಗಿ ಡೈಜೆಸ್ಟ್ ಆಗಬೇಕು. ಕೆಲವರೆಲ್ಲ ಹತ್ತು ಗಂಟೆಗೆ ತಿಂದು ಹನ್ನೆರಡು ಗಂಟೆಗೆ ಮಲ್ಕೊಳ್ಳೋದು, ಹತ್ತು ಗಂಟೆಗೆ ತಿಂದು ಸ ಇಮಿಡಿಯೇಟಾಗಿ ಮಲ್ಕೋತಾರೆ. ಸೊ ಅದೆಲ್ಲ ಫ್ಯಾಟು ಜಾಸ್ತಿ ಸ್ಟೋರ್ ಆಗುತ್ತೆ, ಬರ್ನ್ ಆಗಲ್ಲ. ಸೊ ಶುಗರ್ ತಿನ್ನಲ್ಲ ನಾನು, ಅಂದರೆ ಇಷ್ಟಿಷ್ಟೇ ಟೀಗಷ್ಟೇ ಶುಗರ್ ಯೂಸ್ ಮಾಡೋದು, ಇನ್ನೆಲ್ಲದಕ್ಕೂ ಬೆಲ್ಲ ಯೂಸ್ ಮಾಡ್ತೀನಿ. ಸೊ ಈ ಥರ ಕೆಲವೊಂದು ಚಿಕ್ಕವು ದೊಡ್ಡವು ಎಲ್ಲನೂ ಕೂಡ ಮ್ಯಾಟರ್ ಆಗುತ್ತೆ, ಸಣ್ಣ ಆಗ್ತೀವ ದಪ್ಪ ಆಗ್ತೀವ ಅಂತ. ಬಟ್ ನಾನು ವೆಯ್ಟ್ ಮಾತ್ರ fifty five fifty six K G ಇದ್ದೀನಿ, ಹಂಗೆ ಅನ್ಸಲ್ಲ. ಸೊ ಹೇ ಸಣ್ಣ ದಪ್ಪ ಅಂತ ಅಲ್ಲ, ಸೊ ಹೆಲ್ತಿಯಾಗಿರಬೇಕು, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ್ಯಕ್ಟಿವ್ ಆಗಿರೋ ಎಲ್ಲನೂ ತಿನ್ನಿ, ಯಾವುದು ಅದು ತಿನ್ನಬಾರ್ದು ಇದು ತಿನ್ನಬಾರ್ದಪ್ಪ ಅಂತ ಅನ್ಕೋಬೇಡಿ. ಇರೋದೊಂದು ಜೀವನ, ಒಳ್ಳೆ ಫುಡ್ಡು ಮೂರೊತ್ತು ಆರಾಮಾಗಿ ಹೊಟ್ಟೆ ತುಂಬ ತಿನ್ನಿ, ಹಂಗೆ ಕೈ ತುಂಬ ಕೆಲಸ ಮಾಡಿ, ಓಡಾಡಿ, ಜಾಸ್ತಿ ಹೊತ್ತು ಕೂತ್ಕೋಬೇಡಿ. ಆ್ಯಂಡ್ ಊಟ ಆಗಿದ ತಕ್ಷಣ, ತಿಂಡಿ ಆಗಿದ ತಕ್ಷಣ ಒಂದು ಅರ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ವಾಕ್ ಮಾಡಿ. ಸೊ ನಾನು ಆಫೀಸಲ್ಲೂ ಅಷ್ಟೇ, ಊಟ ಆದಮೇಲೆ ಒಂದು ಹದಿನೈದು ನಿಮಿಷ ಅಲ್ಲೇ ಓಡಾಡ್ತಾ ಇರ್ತೀನಿ. ಅಂದರೆ ಸ್ಲೋ ವಾಕ್ ಇರಬೇಕು. ರಾತ್ರಿಯೂ ಅಷ್ಟೇ ಸ್ಲೋ ವಾಕ್ ಮಾಡಿ. ಸೊ ಈ ಥರ ಮಾಡಿದ್ರೆ ನಾವು ತಿಂದಿರೋದು ಸ್ಟೋರ್ ಆಗದಲ್ಲೇ ಅಲ್ಲೇ ಇರುತ್ತೆ. ಸೊ ಜಾಸ್ತಿ ಆಗೋಯ್ತು ಹೇಳಿದ್ದು, ಸೊ ಕೇಳ್ತಾ ಇದ್ರಿ ಹಂಗಾಗಿ ಹೇಳಿದೆ ಅಷ್ಟೇ. ನಂದು ಅದು ಬಿಟ್ಟರೆ ಇನ್ನೇನು ಡಯಟ್ ಗೇಟ್ ಅಂತ ಏನೂ ಫಾಲೋ ಮಾಡಲ್ಲ.
ಏನೋ ನಮಗೆ ಗಾಡ್ ಗಿಫ್ಟು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಷ್ಟೇ ತಿಂದರೂ ದಪ್ಪ ಆಗಲ್ಲ, ನನಗೆ ಚಿಂತೆ ಇಲ್ಲ. ಅಯ್ಯೋ ಇದು ತಿಂದರೆ ದಪ್ಪ ಆಗ್ತೀನಿ, ಅದು ತಿಂದರೆ ದಪ್ಪ ಆಗ್ತೀನಿ ಅಂತ ಚಿಂತೆ ಇಲ್ಲ. ಹಾಂ ಏನು ಸೊ ಈಗ ಚಿಕ್ಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಡುಗೆನೂ ಮಾಡಬೇಕು. ಅಡುಗೆ ಏನು ಮಾಡೋದು ನನಗೆ ತಲೆ ಓಡ್ತಾ ಇಲ್ಲ. ಫ್ರಿಜ್ಜಲ್ಲೆಲ್ಲ ಫುಲ್ ತರಕಾರಿ ಏನೋ ಇದೆ, ಬಟ್ ಓಡ್ತಾ ಇಲ್ಲ ಏನು ಮಾಡೋದು ಅಂತ. ಏನು ಮಾಡೋದು ಲಶಿ ಅಡುಗೆ? ಲಶಿಮಾ ಚಿತ್ರಾನ್ನ ಮಾಡೋಣ, ಚಿತ್ರಾನ್ನ ಮಾಡೋಣ, ಚೆನ್ನಾಗಿರುತ್ತೆ ಬಿಸಿ ಬಿಸಿ. ಸೊ ಚಿತ್ರಾನ್ನ ಮಾಡ್ದಲ್ಲೇ ತುಂಬ ದಿನ ಆಯಿತು. ಈಗ ಬಿಸಿ ಬಿಸಿ ಚಿತ್ರಾನ್ನ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ನಿಂಬೆಹಣ್ಣು ಸ್ವಲ್ಪ ಜಾಸ್ತಿ ಹಾಕಿ ಅದಕ್ಕೊಂದು ಆಮ್ಲೆಟ್ ಮಾಡಿಕೊಡ್ತೀನಿ. ಸೊ ಚಿಕ್ಕಿಗೆ ಮೊದಲು ರೆಡಿ ಮಾಡ್ತೀನಿ, ರೈಸ್ಗೆ ಇಡ್ತೀನಿ. ಸೊ ಚಿಕ್ಕಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಇದೆಲ್ಲ ಇನ್ನೇನು ಮಾಮೂಲಿ ಒಂದು ಒಂದಿಷ್ಟು ಕಡಲೆ ಬೀಜ, ಏನು ಬೆಲ್ಲ ಇದ್ದರೆ ಮುಗೀತು. ಪಾಕ ಸರಿಯಾಗಿ ಹಿಡ್ದು ಮಾಡಿದ್ರೆ ಮುಗೀತು. ಅದನ್ನು ಮಾಡಬೇಕು. ಏ ಗಬು ಬಾಯಲ್ಲಿ ಚೆನ್ನಾಗಿದೆಯಾ ಚಿಪ್ಸು? ಚಿಪ್ಸ್ ತಿಂತಿದ್ದಾಳೆ ನೋಡಿ ಇವಳು, ರಿವ್ಯೂ ಕೇಳಿ. ಚೆನ್ನಾಗಿದ್ಯಾ ಚಿಪ್ಸು? ತಿಂತಿರೋ ಚೆನ್ನಾಗಿದ್ಯಾ? ಸೂಪರಾ? ಹೆಂಗೆ ಹೆಂಗಿದೆ ಹೇಳು? ಸೂಪರನ್ನು. ಸೊ ಪ್ರಕುಲ್ಗೂ ಬಾಕ್ಸ್ಗೆ ಹಾಕ್ಕೊಟ್ಟಿದ್ದೆ, ಇವಳಿಗೆ ಹಾಕ್ಕೊಟ್ಟಿರ್ಲಿಲ್ಲ. ಇವಳು ಮನೆಯಲ್ಲೂ ಬಂದು ತಿಂತಾಳೆ, ಹಂಗಾಗಿ ಅವ್ನ ಪಾಪ ಬಂದ ತಕ್ಷಣ ಕ್ರಿಕೆಟ್ಗೆ ಹೋಗ್ತಾನಲ್ಲ, ಹಂಗಾಗಿ ಬಾಕ್ಸ್ಗೆ ಹಾಕ್ಕೊಟ್ಟಿದ್ದೆ. ಸೊ ಈಗ ಬೇಗ ರೈಸ್ಗೆ ಇಟ್ಬಿಟ್ಟು ಕಡಲೆ ಬೀಜ ಹುರ್ಕೊಳ್ತೀನಿ ಚೆನ್ನಾಗಿ. ಫ್ರೆಂಡ್ಸ್, ಮೆಜರ್ಮೆಂಟ್ ಬಂದುಬಿಟ್ಟು ಈ ಕಪ್ಪಲ್ಲಿ ಎರಡು ಕಪ್ ನಾನು ಕಡಲೆ ಬೀಜ ತೊಗೊಂಡಿದ್ದೀನಿ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗತ್ತೆ, ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಬೇಕು. ಆ್ಯಂಡ್ ಇದೇ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಬೆಲ್ಲ ತೊಗೋತೀನಿ. ಆ್ಯಂಡ್ ಎರಡು ಟೇಬಲ್ ಸ್ಪೂನ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಪಾಕ ಬರೋವರೆಗೂ ಕುದಿಸ್ಕೋತೀನಿ. ಅದು ಗೊತ್ತಲ್ಲ ನಿಮಗೆ ಹೆಂಗೆ ಟೆಸ್ಟ್ ಮಾಡೋದು ಅಂತ. ನೀರೊಳಗೆ ಹಾಕ್ಬಿಟ್ಟು ನಮಗೆ ಬಾಲ್ ಉಂಡೆ ಶೇಪ್ ಆಗಬೇಕು. ಸೊ ಇದು ಚೆನ್ನಾಗಿ ಮೇಯ್ನ್ ಇದೆ, ಕಡಲೆ ಬೀಜ ಚೆನ್ನಾಗಿ ಹುರ್ಕೋಬೇಕು. ಥರ ತಿನ್ನೋವಾಗ ಕರುಮ್ ಕರುಮ್ ಅಂತ ಅನ್ಬೇಕು, ಆ ಥರ ಒಂದು ಸ್ವಲ್ಪ ರೆಡಿಶ್ ಬ್ರೌನ್ ಆಗಬೇಕು. ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಸೊ ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ ನೋಡಿ. ಆಗಲೇ ನಾನು ಕ್ರಿಸ್ಪಿ ಚಿಪ್ಸ್ ಮಾಡಿದ್ನೆಲ್ಲ ನೆನ್ನೆ, ಇಷ್ಟೊತ್ತಿಗೆ ಮಾಡೋಕ್ಕಿಲ್ಲ, ಆಗಲೇ ನೋಡಿ ಖಾಲಿ ಖಾಲಿ ಆಗಲೇ. ಎಲ್ಲ ಚಳಿಗೆ ಖಾರ ಖಾರ ಅಂತ ತಿಂದ್ಬಿಡ್ತಾರೆ ಚೆನ್ನಾಗಿ. ಸೊ ಫ್ರೆಶ್ ಆಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಅದೇನೋ ಒಂದು ಸಿಂಪಲ್ ಅಲ್ವಾ. ಸೊ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ ಹೆಂಗೆ ಮಾಡೋದು ಕ್ರಿಸ್ಪಿ ಚಿಪ್ಸ್ ಅಂತ. ಪ್ರೀವಿಯಸ್ ವೀಡಿಯೋದಲ್ಲೇ ಹಾಕಿ ಹೋಗಿ ನೋಡಿ.
ಏನೋ ನನಗೆ ಬಂದಿರೋ ತಕ್ಕನಂಗೆ ಚಿಕ್ಕಿ ಮಾಡಿದ್ದೀನಿ. ನೋಡಕ್ ಹಂಗೆ ಹಿಂಗೆ ಇರ್ಬೋದು, ಬಟ್ ಟೇಸ್ಟ್ ಮಾತ್ರ ಅದೇ ತರನೇ ಇತ್ತು, same to same.
So hi guys, chikki ಮಾಡಿ ಬಂದೆ. ಏನೋ ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು, ಬಟ್ ಪರವಾಗಿಲ್ಲ, ಬೆಟರ್, ಫಸ್ಟ್ಗಿಂತನೂ ಬೆಟರ್ ಚೆನ್ನಾಗಿ ಬಂದಿದೆ. ಸೊ ಅದು ಮಾಡ್ತಾ ಮಾಡ್ತಾ ಇಂಪ್ರೂವ್ ಆಗುತ್ತೆ ತುಂಬ.
ಈಗ ಮಕ್ಕಳು ಕೂಡ ಅಷ್ಟೇ ಬೇಕು ಬೇಕು ಅಂತ ತಿಂತಾಯಿದ್ರು. ನಾನು ಒಂದು ಟೇಸ್ಟ್ ಮಾಡಿದೆ. ಇನ್ನೂ ನಾಳೆ ಬೆಳಗ್ಗೆಗೆ ಚೆನ್ನಾಗಿ ಆರುತ್ತಲ್ವ, ಸ್ವಲ್ಪ ಗಟ್ಟಿ ಆಗುತ್ತೆ, ಕರುಮ್ ಕರುಮ್ ಅಂತ ಬರುತ್ತೆ. ಸೊ ಓಕೆ, ನೆಕ್ಸ್ಟ್ ಟೈಮ್ ಇನ್ನೂ ಪರ್ಫೆಕ್ಟಾಗಿ ಮಾಡ್ಬೋದು. ಈಗಲೂ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಚೆನ್ನಾಗಿ ಬಂದಿದೆ ಟೇಸ್ಟು ಮತ್ತು ನೋಡೋದಕ್ಕೆ ಎಲ್ಲನೂ. Next time full hundred percent ಬರುತ್ತೆ, ಟ್ರೈ ಮಾಡಿದೆ ನಾನು ಕೂಡ. ಸೊ ಇನ್ನೂ ನನಗೆ ರಾಗಿ ಬಿಸ್ಕೆಟ್ ಮಾಡಬೇಕು ಅನ್ನೋದೊಂದಿದೆ ಮನೆಯಲ್ಲಿ. ಸೊ ರಾಗಿ ಬಿಸ್ಕೆಟ್ ಒಂದು ಟ್ರೈ ಮಾಡ್ತೀನಿ ವಿತೌಟ್ ಓವೆನ್. ನಮ್ಮ ಮನೇಲಿ ಓವೆನ್ ನಾವು ಯೂಸ್ ಮಾಡಲ್ಲ. ಸೊ ಹಂಗಾಗಿ ಪ್ರೆಷರ್ ಕುಕ್ಕರಲ್ಲಿ ಇಲ್ಲ ಕಡಾಯಲ್ಲಿ ಅದೊಂದು ಮಾಡಬೇಕು ಅಂತ ಇದೆ, ಗೊತ್ತಿಲ್ಲ, ಮಾಡೋಣ ಆದಷ್ಟು ಬೇಗ. ಅದು ಕೂಡ ಸಿಂಪಲಾಗಿರುತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ, ಇವತ್ತು ಕಾಮಿಡಿ ಫುಲ್ ನಕ್ಕಿದ್ದೀನಿ ನಾನು. ಅಂದರೆ ಊಟ ಮಾಡೋವಾಗ ಎಗ್ಸ್ ತಂದಿದ್ದೆ, ಅದನ್ನು ಫ್ರಿಜ್ ಒಳಗೆ ಇಡ್ತಾಯಿದ್ದೆ ಒಂದೊಂದು ಒಂದೊಂದೇ. ಇನ್ನೇನು ಒಂದು ಕೊನೆಯದು ಒಂದು ಎಗ್ಗಿತ್ತು, ಫ್ರಿಜ್ ಒಳಗೆ ಇಡಬೇಕಿತ್ತು. ಲಶಿಕಾ ಸಡನ್ನಾಗಿ ನನ್ನ ಕೈ ಎಳೆದು ಅದು ಬಿದ್ದೋಯ್ತು ಅಡುಗೆ ಮನೆ ಫ್ರಿಜ್ ಮುಂದೆ. ಅಡುಗೆ ಮನೆ ಫುಲ್ಲು ವಾಸನೆ. ಇನ್ನು ಗೊತ್ತಲ್ಲ ಅಮ್ಮಂದರು ಹೆಂಗೆ ಏನಾದರೂ ಒಂಚೂರು ಚೆಲ್ಬಿಟ್ರು ಬೇಗ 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 ಕ್ಲೀನ್ ಮಾಡಿಬಿಡ್ತೀವಿ. ಹಾಗೆ ನಾವು ಅಮ್ಮ ಬೇರೆ ಏನೋ ಕೆಲಸ ಮಾಡ್ತಾಯಿದ್ರು, ಅವ್ರು ಬರೋಷ್ಟೊತ್ತಿಗೆ ಕಿಚನ್ ಒಳಗೆ ಬರೋಷ್ಟೊತ್ತಿಗೆ ಏನೇನೋ ಮಾಡಿ ಅಲ್ಲೆಲ್ಲ ಪರ್ಫ್ಯೂಮ್ ಎಲ್ಲ ಹೊಡೆದು ಏನೇ ಮಾಡಿದ್ರು ಎಗ್ ಸ್ಮೆಲ್ ಮಾತ್ರ ಅವಾಯ್ಡೇ ಆಗಲ್ಲ. ಅದೇನಕ್ಕೆ ಅಂತ ಗೊತ್ತಿಲ್ಲ. ತಿನ್ನೋವಾಗ ಸ್ಮೆಲ್ ಇರಲ್ಲ, ಏನಾದರೂ ಮಾಡೋವಾಗ ಸ್ಮೆಲ್ ಇರಲ್ಲ, ಬಟ್ ಏನಾದರೂ ಕೆಳಗೆ ಬಿತ್ತು ಅಂದರೆ ಅಷ್ಟು ಸ್ಮೆಲ್ಲು ಒಂಥರ ತಡ್ಕೊಳಕ್ಕಾಗಲ್ಲ, ಒಂಥರ ವಾಮಿಟ್ ಬರೋ ಥರ ಆಗ್ತಿರುತ್ತೆ. ಏನಕ್ಕೆ ಆ ಥರ ಅಷ್ಟು ಡಿಫ್ರೆನ್ಸ್ ಅನ್ನೋದು ಗೊತ್ತಿಲ್ಲ. ತಿನ್ನೋವಾಗ ಆರಾಮಾಗಿ ತಿಂತೀವಿ, ಬೀಳು ಬಿದ್ದಾಗ ಹಂಗೆ. ಸೊ ಏನೋ ಒಂದು ಎರಡು ಮೂರು ಸಲ ಡೆಟಾಲೆಲ್ಲ ಹಾಕಿ ಹ್ಯಾಂಡ್ ವಾಶ್ ಎಲ್ಲ ಮಾಡಿ ಎಲ್ಲ ಕರ್ಚೀಫ್ ನ್ಯಾಪ್ಕಿನ್ಗೆಲ್ಲ ಒರೆಸ್ಕೊಂಡು ಎಲ್ಲ ಒರೆಸಿ ಮಾಡಿ ಎಷ್ಟು ಮಾಡಿದ್ರೂ ವಾಸನೆ ಹಾಗೆ ಇತ್ತು. ಆಮೇಲೆ ನಮ್ಮ ಅಪ್ಪ ಬಂದರು, ಆಮೇಲೆ ನಮ್ಮಮ್ಮ ಬಂದರು, ಒಬ್ಬೊಬ್ರು ಒಬ್ಬೊಬ್ಬರೇ ಬಂದುಬಿಟ್ಟು ಹ್ಞೂ ಏನಿದು ವಾಸನೆ ಹೊಡಿತಿದೆ ಅಂದರು. ಯಪ್ಪ, ನನಗೆ ನಗು ಕಂಟ್ರೋಲ್ ಆಗ್ತಾಯಿಲ್ಲ. ನಮ್ಮಮ್ಮ ಅಂತೂ ಬಿಡಿ ಎಕ್ಸ್ಪ್ರೆಷನ್ಸ್ ಅಮ್ಮಂದರು. ಸೊ ನಾನು ಒಂದು ಮದರೇ ಅಲ್ವ, ಗೊತ್ತು ಹೆಂಗೆ ಆಡ್ತಾರೆ ಅಂತ. ಅದನ್ನಂತೂ ನಮ್ಮಮ್ಮ ಒಂದು ಒಂದು ಗಂಟೆ ಹೇಳ್ಕೊಂಡೇ ಕೂತಿದ್ದಾರೆ, ಏನಿದು ಗಬ್ಬಾಸನೆ ಗಬ್ಬಾಸನೆ, ಇದು ಹೋಗ ಇದು ಹೋಗಲ್ಲ ಅಂತ. ಇನ್ನು ನಮ್ಮಪ್ಪ, ನೀನು ಏನೇ ಕಿರ್ಚಿದ್ರು ಅದು ಹೋಗಲ್ಲ, ನೀನು ಏನೇ ಹೇಳಿದ್ರು ಹೋಗಲ್ಲ, ಕಣ್ಮುಚ್ಕೊಂಡು ಮಲ್ಕೋ, ನಾಳೆ ಬೆಳಗ್ಗೆವರೆಗೂ ಏನೇ ಮಾಡಿದ್ರು ಹೋಗಲ್ಲ, ರಾತ್ರಿಗೆಲ್ಲ ಹೊರಟೋಗುತ್ತೆ, ಬೆಳಗ್ಗೆಗೆ ಏನೂ ಇರಲ್ಲ ಅಂತ ಇದ್ರು. ಫುಲ್ಲು ನಕ್ಕಿದ್ದೀನಿ ನಾನಂತೂ ಅದಕ್ಕೆ. ಇನ್ನು ಪ್ರಕುಲ್ ಬಂದುಬಿಟ್ಟು ಏನಿದಮ್ಮ ವಾಸನೆ ಹಿಂಗೆ ಬರ್ತಿದೆ, ಏನು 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 ಅಂತ ಕೇಳ್ತಿದ್ದ. ಆಮೇಲೆ ನಾನು ಪರ್ಫ್ಯೂಮ್ ಹೊಡೆದಿದ್ನಲ್ಲ, ಓ ನೀನು ಪರ್ಫ್ಯೂಮ್ ಹಾಕೊಂಬಂದಿದ್ಯಾ ಇವಾಗ ಅಂತ ಕೇಳ್ತಿದ್ದೆ, ಹ್ಞೂ ಅಂತಿದ್ದೆ. ಈ ಥರ ಒಂದೊಂದು ಸಲ ಆಗುತ್ತೆ. ಫುಲ್ಲು ನಕ್ಕಿದ್ದೀನಿ ಗೊ ನಿಜವಾಗ್ಲೂ. ಅಷ್ಟು ನಕ್ಬಿಟ್ಟಿದ್ದೀನಿ ಇವತ್ತು. ಆ ಒಂದು ಎಗ್ ಕತೆ, ಒಂದು ಮೊಟ್ಟೆ ಕತೆಯಿಂದ ಹಿಂಗಾಯಿತು. ಬಟ್ ಇವಾಗಿಲ್ಲ ಸ್ಮೆಲ್ಲು. ಅಮ್ಮ ಆಮೇಲೆ ಡೆಟಾಲ್ ಎಲ್ಲ ಹಾಕ್ಬಿಟ್ಟು ಬಿಸಿ ನೀರಿಗೆ ಆ್ಯಂಟಿಸೆಪ್ಟಿಕ್ ಬರುತ್ತಲ್ಲ ಅದನ್ನೆಲ್ಲ ಹಾಕಿ ಒರೆಸಿದ್ರು. ಒರೆಸಿದ ಮೇಲೆ ಇನ್ನೂ ಜಾಸ್ತಿ ಆಗೋಯ್ತು. ನಾನು ಹೇಳ್ದೆ ಒರೆಸ್ಬೇಡ ಎಲ್ಲ ಕಡೆ, ಇನ್ನೂ ಜಾಸ್ತಿ ಆಗುತ್ತೆ ಅಂತ. ಆಮೇಲೆ ಸೆಲ್ ಈಗೆಲ್ಲ ಇಲ್ಲ, ವಿಂಡೋಸ್ ಒಂದು ಸ್ವಲ್ಪ ಡೋರೆಲ್ಲ ತೆಗೆದುಬಿಟ್ರೆ ಒಂದು ಅರ್ಧ ಗಂಟೆ ವಾಸನೆ ಇರಲ್ಲ. ಹಂಗಾಯ್ತು ಎಗ್ಗಿನ ಕತ್ತೆ. ನಾನಿದು ನಕ್ಬಿಟ್ಟಿನಿ ಸಿಕ್ಕಾಬಟ್ಟೆ ಒಬ್ಬೊಬ್ಳೆ. ಸೊ ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿದೆ please like, share, comment and subscribe. So cover ಹಾಕಬೇಕು. ಸೊ ಕವರ್ ಹಾಕಿ ಅಮ್ಮ ಇವತ್ತು ಬೆಳಗ್ಗೆ ತೆಗೆದಿದ್ರು. ಬೆಳಗ್ಗೆ ತೆಗೆದ್ರೆ ಮತ್ತು ರಾತ್ರಿವರೆಗೂ ಹಾಕಲ್ಲ, ಚೆನ್ನಾಗಿ ಇದಾಗಲಿ, ಇನ್ಯಾರೂ ಮಲ್ಕೊಳ್ಳಲ್ವಲ್ಲ ಹಾಗಾಗಿ. ಸೊ ಕವರ್ ಹಾಕ್ಕೊಂಡು ಕವರ್ ಹಾಕಿ ಬೆಡ್ ಕವರ್ ಹಾಕಿ ಮಲ್ಕೋಬೇಕು. ಲಶಿಕಾ ಇನ್ನೂ ತೊಟ್ಲಲ್ಲಿ ಮಲ್ಕೋತಾಳೆ, ಮಧ್ಯಾಹ್ನ ಅಮ್ಮ ಮಲಗಿಸ್ತಾರೆ. ಇಲ್ಲ ನಾನೇ ಇದ್ದರೆ ನಾನು ಡೈರೆಕ್ಟಾಗಿ ನನ್ನ ಪಕ್ಕ ಮಲ್ಕೋತಾಳೆ. ನಮ್ಮಮ್ಮ ಮಲಗಿಸಿದ್ರೆ ನಮ್ಮಮ್ಮ ನಮ್ಮಮ್ಮನ ಪಕ್ಕ ಪಲ್ ಮಲ್ಕೊಳ್ಳಲ್ಲ ಅವಳು. ನಮ್ಮಮ್ಮ ತೊಟ್ಲಿಂದನೇ ಮಲಗಿಸ್ಬೇಕು. ನಾನಿದ್ರೆ ನನ್ನ ಪಕ್ಕ ಮಲ್ಕೋತಾಳೆ ಬೆಡ್ ಮೇಲೆ. ಸೊ ಹಂಗಾಗಿ ಮಧ್ಯಾಹ್ನ ಸ್ಕೂಲಿಂದ ಬರ್ತಾಳಲ್ಲ, ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿರ್ತಾಳೆ ತೊಟ್ಲಲ್ಲಿ. ಮಲಗಲಿ ಇನ್ನು, ಆಮೇಲೆ ದೊಡ್ಡವರಾದರೆ ಮಲ್ಗೋಕ್ಕಾಗಲ್ಲ ತೊಟ್ಲಲ್ಲಿ. ಸೊ ಮತ್ತೆ ಸಿಗ್ತೀನಿ. Bye bye, good night, lots of love.